ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾಗ್ಯ ಮನೆಗೆ ಕನಿಕಾ, ಕಿಶನ್ ಹಾಗೆ ಪೂಜಾ ಎಂಟ್ರಿ ಕೊಡ್ತಿದ್ದಾಗ ಆದೀಶ್ವರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆದೀಶ್ವರ್ ನಮಗೆ ಸುಳ್ಳು ಹೇಳ್ತಿದ್ದಾನೆ, ಮನೆಯಿಂದ ಎಲ್ಲೋ ಹೋಗಿದ್ದಾನೆ, ಆಫೀಸಿಗೆ ಲೇಟಾಗಿ ಹೋಗ್ತಿದ್ದಾನೆ, ಏನು ಮಾಡ್ತಿರ್ಬೋದು, ನನ್ನ ಹತ್ರ ವಿಷಯ ಮುಚ್ಚಿಟ್ಟು ಇಂಥ ಕೆಲಸ ಮಾಡ್ತಿದ್ದಾನಲ್ಲ ಅಂತ ಮೀನಾಕ್ಷಿ ತುಂಬ ಬೇಜಾರು ಮಾಡ್ಕೋತಿರ್ತಾರೆ. ಆ ಟೈಮ್ಗೆ ಕನಿಕಾ ಬಂದು ಏನು ಎಂತು ಅಂದಾಗ ಮೀನಾಕ್ಷಿ ಅವರು ಅವರ ಆತಂಕವನ್ನು ಹೇಳ್ತಾರೆ. ಹೌದು ಅತ್ತ ನಿಜವಾಗ್ಲೂ ಆದಿಬ್ರು ತುಂಬ ಬದಲಾಗ್ತಿದ್ದಾನೆ, ಹೇಳದೆ ಕೇಳದೆ ಏನೇನೋ ಮಾಡ್ತಿದ್ದಾನೆ, ಆಫೀಸ್ಗೂ ಕೂಡ ಕರೆಕ್ಟ್ ಟೈಮ್ಗೆ ಹೋಗ್ತಿಲ್ಲ, ಇಲ್ಲೇ ಎತ್ಕೊಂಡು ಬೇರೆ ಊರಿಗೆ ಹೋಗಿದ್ದೀನಿ ಅಂತ ಸುಳ್ಳು ಹೇಳಿದ್ದಾನೆ, ಖಂಡಿತ ಏನೋ ಮಾಡ್ತಿದ್ದಾನೆ, ಖಂಡಿತ ಅವನು ಹಾದಿ ತಪ್ತಿದ್ದಾನೆ, ಇಲ್ಲ ಏನು ಅಂತ ಕಂಡು ಹಿಡಿಲೇಬೇಕು, ನೀವು ಯೋಚನೆ ಮಾಡಬೇಡಿ, ನಾನು ಏನೋ ಮಾಡ್ತೀನಿ ಅಂತ ಹೇಳ್ತಾಳೆ. ತದನಂತರ ತಾಂಡವ್ಗೆ ಕಾಲ್ ಮಾಡಿದ್ದೆ, ಆದಿಬ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ನೀವಿಬ್ರು ಬಿಸ್ನೆಸ್ ಪಾರ್ಟ್ನರ್ ಅಲ್ವಾ, ನಿಮಗೆ ಗೊತ್ತಿರ್ಬೋದು ತಾಂಡವ್ ಅಂತ ಕನಿಕಾ ಕೇಳಿದಾಗ ಇಲ್ಲಿ ಆದೀಶ್ವರ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಆದೀಶ್ವರ್ ಸಾರಿ ತಾಂಡವ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಆದೀಶ್ವರ್ ಆಲ್ರೆಡಿ ತಾಂಡವ್ ಹತ್ರ ಮಾತು ತಗೊಂಡಿರ್ತಾರೆ, ನಾನು ಭಾಗ್ಯ ಮನೇಲಿರೋ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ. ಅದೇ ಕಾರಣಕ್ಕೆ ಕನಿಕಾ ಹತ್ರ ವಿಷಯ ಹೇಳೋಕೆ ಹೋಗೋದಿಲ್ಲ. ನಂತರ ಅಲ್ಲಿ ಭಾಗ್ಯ ಮತ್ತು ಆದೀಶ್ವರ್ ಇಬ್ಬರು ಕೂಡ ತರಕಾರಿ ಅಂಗಡಿಯಿಂದ ಹೊರಗಡೆ ಬರೋಷ್ಟರಲ್ಲಿ ಒಂದು ಸೀನೆ ನಡೆದು ಹೋಗ್ಬಿಡುತ್ತೆ. ಯಾಕಂದರೆ ಆದೀಶ್ವರ್ ಆಫೀಸ್ ಹುಡುಗ ಅಲ್ಲಿ ಬಂದಿದ್ದಾನೆ ಅಂತ ಭಾಗ್ಯ ಅವರಿಂದ ಅವಸ್ಕೊಂಡಿದ್ದೆ ತರಕಾರಿ ಅಂಗಡಿಯಿಂದ ಆಚೆ ಬರ್ತಾರೆ. ಈ ಕಡೆ ಆದೀಶ್ವರ್ ಅವಸ್ಥೆ ನೋಡಿ ಭಾಗ್ಯಗೆ ನಗು ತಡ್ಕೊಳಕ್ ಆಗೋದೇ ಇಲ್ಲ. ನಂತರ ಮನೆಗೆ ಬಂದಿದ್ದ ಆದೀಶ್ವರ್ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಿರ್ತಾರೆ, ತುಂಬ ಟೈಮ್ ತಗೋತಿರುತ್ತೆ. ಆ ಟೈಮ್ಗೆ ಕುಸುಮ ಅವ್ರು ಬಂದಿದ್ದೆ ಕಾಫಿ ಕೊಡ್ತಾರೆ. ಐದು ಗಂಟೆ ಆಗಿದೆ ಅಂದಾಗ ಇಷ್ಟೊತ್ತಾಗೋಯ್ತೆ, ಇನ್ನು ಯಾವಾಗ ಅಡುಗೆ ಮಾಡಿ ಊಟ ಮಾಡಲಿ ಅಂತ ಅನ್ಕೋತಾರೆ. ತುಂಬ ಕಷ್ಟ ಅಲ್ವಾ ಮಿಡಲ್ ಕ್ಲಾಸ್ ಲೈಫ್, ಅಡುಗೆ ಮಾಡಬೇಕು, ಕೆಲಸ ಮಾಡಬೇಕು ಎಲ್ಲ ಅಂತ ಆದೀಶ್ವರಿ ಹೇಳಿದಾಗ ಮದುವೆ ಆಗಿಬಿಟ್ರೆ ಸರಿ ಹೋಗ್ಬಿಡುತ್ತೆ, ಮನೆ ಕೆಲಸ ಹೆಂಡತಿ ನೋಡ್ಕೋತಾಳೆ, ಹೊರಗಡೆ ಗಂಡಸು ದುಡಿದು ಬರ್ತಾನೆ, ಇಬ್ಬರು ಹೋದರೆ ಇಬ್ಬರು ಕೂಡ ಶೇರ್ ಮಾಡಿ ಕೆಲಸ ಮಾಡ್ಕೋತಾರೆ, ಹೆಂಡತಿ ಹೋದರೆ ಗಂಡ ನೋಡ್ಕೋತಾನೆ ಅಂತ ಹೇಳ್ತಾರೆ. ತದನಂತರ ಅತ್ತ ಕಡೆ ಕಿಶನ್ನ ಪೂಜಾನ ಯಾಕೆ ಇಷ್ಟು ಸಪ್ಪಗಿದೆಯಾ ಅಂತ ಕೇಳ್ತಿದ್ದಾರೆ. Because ಆ ಒಂದು ಫೋಟೋನ ನೋಡಿದ್ದೆ ತುಂಬ ಎಮೋಷ್ನಲ್ ಆಗ್ತಾಳೆ ಪೂಜಾ, ಮನೆಯವ್ರನ್ನ ನೋಡಬೇಕು ಅನ್ಸುತ್ತೆ. ಹಾಗಾಗಿ ಇಲ್ಲಿ ಕಿಶನ್ ಪೂಜಾನ ಕರ್ಕೊಂಡು ಅಷ್ಟು ರಾತ್ರಿಯಲ್ಲಿ ಮನೆಯಿಂದ ಭಾಗ್ಯ ಮನೆಗೆ ಹೋಗ್ತಿರ್ತಾರೆ. ಅದನ್ನು ಪ್ರಶ್ನೆ ಮಾಡ್ತಾರೆ, ಮಾ ಮೀನಾಕ್ಷಿ ಕನಿಕಾ ಎಲ್ಲಿಗೆ ಹೋಗ್ತಿದ್ರ ಅಂತ. ಪೂಜಾ ಡಿಸ್ಟರ್ಬ್ ಆಗಿದ್ಲು, ಮನೆ ಕರ್ಕೊಂಡು ಹೋಗ್ತಿದ್ದೀನಿ ಭಾಗ್ಯ ಅವರ ಮನೆಗೆ ಅಂದಾಗ ಇಷ್ಟೊತ್ತಲ್ಲಿ ಬೇಕಾ, ಬೇಡ ಬೆಳಗ್ಗೆ ಹೋಗುವಂತ ಅಂತ ಅವರಿಬ್ಬರು ಹೇಳ್ತಾರೆ. ಪೂಜಾಗೆ ಏನೂ ಅನ್ಕೊಳ್ಳಲ್ಲ ಅಕ್ಕ, ಹೋಗಿ ಬರ್ತೀವಿ ಅಂದಾಗ ಕನ್ನಿಕಾಗೆ ಡೌಟ್ ಬರುತ್ತೆ, ಇವರಿಬ್ರು ಬೇರೆ ಎಲ್ಲೋ ಹೋಗ್ತಿರ್ಬೋದು ಅಂತ. ಹಾಗಾಗಿ ನನಗೂ ಭಾಗ್ಯ ಹತ್ರ ಮಾತುಕತೆ ಇದೆ, ನಾನು ಬರ್ತೀನಿ ಅಂತ ಅವ್ರ ಜೊತೆ ಹೊರಟ್ಬಿಡ್ತಾಳೆ. ಈ ಕಡೆ ಆದೀಶ್ವರ್ ಅವರು ಅಡುಗೆ ಮಾಡ್ಕೊಂಡಿದ್ದೆ ಇಲ್ಲಿ ಭಾಗ್ಯ ಹತ್ರಕ್ಕೆ ಬರ್ತಾರೆ. ಭಾಗ್ಯ ಹತ್ರಕ್ಕೆ ಬಂದದೆ ಭಾಗ್ಯ ಮನೆಯವ್ರಿಗೆ ನಾನು ಅಡುಗೆ ಮಾಡಿದ್ದೀನಿ ಕೊಡೋಣ ಅಂತ ಬಂದೆ ಅಂತ ಹೇಳಿ ಕೊಡ್ತಾರೆ. ತನ್ವಿ ಟೇಸ್ಟ್ ಮಾಡಿ ಪಲಾವ್ ಸಕ್ಕದಾಗಿದೆ ಅಂತಾರೆ. ನನ್ನ ಗೆಳೆಯಂಗೂ ಫ್ರೆಂಡ್ಗೂ ಕೂಡ ತಟ್ಟೆ ಹಾಕುವಂತ ಭಾಗ್ಯ ಹೇಳಿ ಆದೀಶ್ವರ್ ಅವ್ರು ಕೂಡ ಅವ್ರ ಅವ್ರ ಜೊತೆನೆ ಊಟಕ್ಕೆ ಕುತ್ಕೋತಾರೆ. ಅದ್ರ ನಡುವೆ ಮನೆ ಬೆಲ್ ರಿಂಗ್ ಆಗುತ್ತೆ. ಯಾರಿರ್ಬೋದು, ನಾನು ಹೋಗಿ ನೋಡ್ತೀನಿ ಅಂತ ಭಾಗ್ಯ ನೋಡ್ಲಿಕ್ಕೆ ಅಂತ ಹೋಗಿ ಡೋರ್ ಓಪನ್ ಮಾಡಿದ್ರೆ ಪೂಜಾ, ಕಿಶನ್ ಹಾಗೆ ಕನಿಕಾ ಮೂವರನ್ನ ಕೂಡ ಭಾಗ್ಯ ನೋಡಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಮೂವರು ಕೂಡ ಒಳಗಡೆ ಬರ್ತದಾಗೆ ಆದೀಶ್ವರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳೋ ಚಾನ್ಸಸ್ ಇದೆ. ಹಾಗಿದ್ರೆ ಕನಿಕಾ ಏನ್ ಮಾಡ್ತಾರೆ? ಖಂಡಿತ ಭಾಗ್ಯನ ಬಿಡ್ತಾರೆ? ಖಂಡಿತ ಬಿಡೋ ಚಾನ್ಸೇ ಇಲ್ಲ. ಹಾಗಿದ್ರೆ ಭಾಗ್ಯಗೆ ಅವಮಾನವಾಗ್ಬಿಡುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಮರಿ.